The root of the righteous bears fruit.
ಶಿಷ್ಟರ ಬುಡ ಫಲದಾಯಕ ಎಂದು ಹೇಳಲ್ಪಟ್ಟಿದೆ.
Proverbs twelve twelve says so.
ಜ್ಞಾನೋಕ್ತಿಗಳು ಹನ್ನೆರಡು ಹನ್ನೆರಡರಲ್ಲಿ ಹೇಳಲ್ಪಟ್ಟಿದೆ.
Usually we see the fruits being borne only in the branches of the trees.
ಒಂದು ಮರದ ಕೊಂಬೆಗಳಲ್ಲಿ ಮಾತ್ರ ಸಮಾನವಾಗಿ ಫಲ ಬಿಡುವುದನ್ನು ನಾವು ಕಾಣುತ್ತೇವೆ.
Many years ago,
ಅನೇಕ ವರ್ಷಗಳ ಹಿಂದೆ
as my father was preaching in the radio those days,
ಆ ದಿನಗಳಲ್ಲಿ ನನ್ನ ತಂದೆ ರೇಡಿಯೋ ಮೂಲಕ ಪ್ರಸಂಗ ಮಾಡುತ್ತಿರುವಾಗ
there was a man who had a portable radio walking in his field.
ಒಬ್ಬ ವ್ಯಕ್ತಿ ಇದ್ದನು. ಅವನು ಹಿಡಿದುಕೊಂಡು ಹೋಗುವ ರೇಡಿಯೋ ಮೂಲಕ ನಡೆದಾಡುತ್ತಿದ್ದನು.
He was a farmer,
ಅವನು ವ್ಯವಸಾಯಗಾರನಾಗಿದ್ದನು.
and he was so heartbroken
ಅವನು ಹೃದಯ ಮುರಿದವನಾಗಿದ್ದನು.
because all the crops had failed.
ಯಾಕೆಂದರೆ ಎಲ್ಲ ಬೆಳೆ ನಾಶವಾಗಿ ಹೋಗಿತ್ತು.
But that day,
ಆ ದಿನ
my father taught the people how to get a bountiful harvest,
ಆ ದಿನ ನನ್ನ ತಂದೆ ಹೇಗೆ ಸಮೃದ್ಧಿ ಬೆಳೆ ಹೊಂದಬೇಕೆಂದು ಬೋಧಿಸಿದ್ದರು.
how to get great fruits for one's labor.
ಒಬ್ಬನ ಕೆಲಸಕ್ಕಾಗಿ ಹೇಗೆ ಫಲ ಹೊಂದಬೇಕೆಂದು ಅವರು ಹೇಳಿದರು.
And then my father said, plant your seed not only on the ground that you are expecting the harvest from.
ಎಲ್ಲಿಂದ ಬೆಳೆಯನ್ನು ನಿರೀಕ್ಷಿಸುತ್ತಾ ಇದ್ದೀರೋ ಆ ಭೂಮಿಯಲ್ಲಿ ಮಾತ್ರವಲ್ಲ, ನಿಮ್ಮ ಬೀಜಗಳನ್ನು ಹಾಕಿರಿ ಎಂದು ಹೇಳಿದರು.
Plant your seed also in God's kingdom for the blessing of others.
ಬೇರೆಯವರ ಆಶೀರ್ವಾದಕ್ಕಾಗಿ ದೇವರ ರಾಜ್ಯದಲ್ಲಿ ಕೂಡ ನಿಮ್ಮ ಬೀಜವನ್ನು ಬಿತ್ತಿರಿ ಎಂದು ಹೇಳಿದರು.
Then God will give you a bountiful harvest.
ಮತ್ತು ದೇವರು ನಿಮಗೆ ಸಮೃದ್ಧಿ ಬೆಳೆಯನ್ನು ಕೊಡುತ್ತಾರೆ.
God will make you bear fruits in your life.
ನಿನ್ನ ಜೀವಿತದಲ್ಲಿ ದೇವರು ನೀನು ಫಲ ಕೊಡುವಂತೆ ಮಾಡುತ್ತಾರೆ.
The man believed
ಆ ಮನುಷ್ಯನು ನಂಬಿದನು ಮತ್ತು ಮಾಡಿದನು.
and he did it. Join the prayer.
ಪ್ರಾರ್ಥನೆಗೆ ಸೇರಿಕೊಂಡನು.
That year,
ಆ ವರ್ಷ
as the harvest came,
ಸುಗ್ಗಿ ಕಾಲ ಬಂದಾಗ
he saw the fruits blooming not only in the branches, but also in the roots of the trees, short trees that he had planted.
ಸೊ ಅವನು ಹಾಕಿದಂತಹ ಆ ಮರವನ್ನು ಬೆಳೆಯನ್ನು ನೋಡಿದಾಗ ಕೊಂಬೆಗಳಲ್ಲಿ ಮಾತ್ರವಲ್ಲ, ಬುಡದಲ್ಲಿಯೂ ಫಲಗಳು ಇರುವುದನ್ನು, ಸಮೃದ್ಧಿಯಾಗಿರುವುದನ್ನು ಕಂಡನು.
It was a cardamom field.
ಅವು ಏಲಕ್ಕಿಯ ಬೀಜಗಳಾಗಿದ್ದವು.
And he had a great sale because the rates were so high.
ಬೆಲೆ ಬಹಳ ದೊಡ್ಡದಾಗಿರುವುದರಿಂದ ಬಹಳ ದೊಡ್ಡ ರೀತಿಯಲ್ಲಿ ಮಾರಿದನು.
And he made a garland with the cardamom nuts and came and put it on my father's shoulder.
ಏಲಕ್ಕಿ ಮೂಲಕ ಒಂದು ಹೂವಿನ ಹಾರವನ್ನು ಮಾಡಿ ನನ್ನ ತಂದೆಗೆ ತಂದು ಹಾಕಿದರು.
He said, "Thank you for showing me Jesus,
ಯೇಸುವನ್ನು ನನಗೆ ತೋರಿಸಿದ್ದಕ್ಕಾಗಿ ವಂದನೆ ಎಂದು ಹೇಳಿದನು.
the one who makes me bear fruit.
ಮತ್ತು ಯಾರು ನನ್ನನ್ನು ಫಲ ಕೊಡುವಂತೆ ಮಾಡಿದರೋ ಅವರಿಗಾಗಿ
Spiritual fruit and also fruit for my labor."
ಆತ್ಮಿಕ ಫಲ ಮತ್ತು ನನ್ನ ಕೆಲಸಕ್ಕಾಗಿರುವ ಫಲ.
Yes, the Lord is willing to make you bear fruit.
ಹೌದು, ಕರ್ತನು ನೀವು ಫಲ ಕೊಡಬೇಕೆಂದು ಬಯಸುತ್ತಾನೆ.
For whom does He do it?
ಯಾರಿಗೆ ಆತನು ಮಾಡುತ್ತಾನೆ?
For the righteous.
ನೀತಿವಂತನಿಗಾಗಿ.
Yes, when we are righteous in obeying God,
ದೇವರಿಗೆ ವಿಧೇಯರಾಗುವುದರಲ್ಲಿ ನೀವು ನೀತಿವಂತರಾಗಿದ್ದರೆ,
righteous in keeping our heart clean before God,
ದೇವರ ಮುಂದೆ ನಮ್ಮ ಹೃದಯ ಶುದ್ಧವಾಗಿ ಇಟ್ಟುಕೊಂಡವರು ನಾವಾಗಿರುವುದಾದರೆ,
righteous in sowing our offerings to God,
ದೇವರಿಗೆ ನಮ್ಮ ಕಾಣಿಕೆ ಬಿತ್ತುವುದರ ಮೂಲಕ ನೀತಿವಂತರಾದರೆ,
to care for God's ministry,
ದೇವರ ಸೇವೆ ಕಾಳಜಿ ವಹಿಸುವುದಾದರೆ,
to care for the poor,
ಬಡ ಜನರನ್ನು ಕಾಳಜಿ ವಹಿಸುವುದಾದರೆ,
then God blesses us and makes us bear fruit even in the roots.
ದೇವರು ಬುಡದಲ್ಲಿಯೂ ನಾವು ಆಶೀರ್ವಾದ ಹೊಂದಿ ಫಲ ಕೊಡುವಂತೆ ಮಾಡುತ್ತಾನೆ.
From head to foot, we'll be bearing fruit and in everything that we do.
ತಲೆಯಿಂದ ಪಾದದವರೆಗೂ ನಾವು ಮಾಡುವುದು ಎಲ್ಲದರಲ್ಲಿಯೂ ನಾವು ಫಲವನ್ನು ಕಾಣುತ್ತೇವೆ.
Here's a wonderful testimony.
ಇಲ್ಲಿ ಅದ್ಭುತವಾದ ಸಾಕ್ಷಿ ಇದೆ.
Sister Anita says this from Pondicherry.
ಸಹೋದರಿ ಅನಿತಾ ಪಾಂಡಿಚೇರಿಯಿಂದ ಇದನ್ನು ಹೇಳುತ್ತಾರೆ.
She has two sons, Rohan and Rohit.
ಅವರಿಗೆ ಇಬ್ಬರು ಗಂಡು ಮಕ್ಕಳಿದ್ದಾರೆ, Rohan ಮತ್ತು ರೋಹಿತ್ ಎಂಬುದಾಗಿ.
Rohit, the younger son, was struggling to concentrate in the studies.
ಚಿಕ್ಕ ಮಗನಾದ ರೋಹಿತನು ತನ್ನ ವ್ಯಾಸಂಗದಲ್ಲಿ ಏಕಾಗ್ರತೆ ವಹಿಸಲು ಕಷ್ಟಪಡುತ್ತಿದ್ದನು.
During the tenth, he was struggling.
ಹತ್ತನೇ ತರಗತಿಯಲ್ಲಿರುವಾಗ ಕಷ್ಟಪಡುತ್ತಿದ್ದನು.
His parents were deeply distressed and concerned about his future.
ಅವನ ಭವಿಷ್ಯದ ಕುರಿತಾಗಿ ತಂದೆ ತಾಯಿಗಳು ವಿಚಾರಿಸಿ ಬಹಳ ಕಳವಳಗೊಂಡರು.
At this time, they brought both the sons and enrolled them in the Jesus Calls Young Partners Plan.
ಇಂತಹ ಸಮಯದಲ್ಲಿ ಆ ಇಬ್ಬರು ಮಕ್ಕಳನ್ನು ಅವರು ಯೇಸು ಕರೆಯುತ್ತಾನೆ ಪ್ರಾರ್ಥನಾ ಗೋಪುರಕ್ಕೆ ತಂದು ಯುವ ಪಾಲುದಾರರಾಗಿ ಮಾಡಿದರು.
And the prayer started for them in the prayer tower along with our prayers.
ನಮ್ಮ ಪ್ರಾರ್ಥನೆಯೊಂದಿಗೆ ಪ್ರಾರ್ಥನಾ ಗೋಪುರಗಳಲ್ಲಿ ಅವರಿಗಾಗಿ ಪ್ರಾರ್ಥನೆ ಪ್ರಾರಂಭವಾಯಿತು.
And in the tenth standard exam, he got four eighty-five out of five hundred.
ಮತ್ತು ಹತ್ತನೇ ತರಗತಿಯಲ್ಲಿ ಐದುನೂರು ಅಂಕಗಳಲ್ಲಿ ನಾಲ್ಕುನೂರ ಎಂಬತ್ತೈದು ಅಂಕಗಳನ್ನು ಪಡೆದನು.
And he became the top scoring student in the school.
ಮತ್ತು ಆ ಶಾಲೆಯಲ್ಲಿಯೇ ಎಲ್ಲರಿಗಿಂತ ಹೆಚ್ಚು ಅಂಕಗಳನ್ನು ಪಡೆದವನು.
And then the elder son, Rohan, also was so blessed.
ಹಿರಿಯ ಮಗನಾದ ರೋಹನ್ ಕೂಡ ಬಹಳ ಆಶೀರ್ವಾದ ಹೊಂದಿದನು.
He completed his twelfth standard,
ಅವನ ಹನ್ನೆರಡನೇ ತರಗತಿ ಮುಗಿಸಿದನು
appeared for the NEET entrance examination.
ಮತ್ತು ನೀಟ್ ಪ್ರವೇಶ ಪರೀಕ್ಷೆಗಾಗಿ ಬರೆದನು.
Prayers were offered for him in the prayer tower.
ಪ್ರಾರ್ಥನಾ ಗೋಪುರಗಳಲ್ಲಿ ಅವನಿಗಾಗಿ ಪ್ರಾರ್ಥನೆ ನಡೆದವು.
God blessed his exam,
ದೇವರು ಅವನ ಪರೀಕ್ಷೆಯನ್ನು ಆಶೀರ್ವಾದ ಮಾಡಿದರು ಆಶೀರ್ವಾದ ಮಾಡಿದರು
blessed him, and gave him the top rank.
ಮತ್ತು ಉನ್ನತ ರ್ಯಾಂಕ್ ಕೊಟ್ಟನು.
And today he has got admission in a fine medical college.
ಇಂದು ಒಂದು ಉತ್ತಮವಾದ ವೈದ್ಯಕೀಯ ಕಾಲೇಜಲ್ಲಿ ಪ್ರವೇಶ ಪಡೆದಿದ್ದಾನೆ.
And the parents say, if not for the Jesus Calls ministry and the Young Partners Plan, what would we have done?
ಈಗ ಯೇಸು ಕರೆಯುತ್ತಾನೆ ಸೇವೆ ಮತ್ತು ಯುವ ಪಾಲುದಾರರ ಆಶೀರ್ವಾದ ಯೋಜನೆ ಇಲ್ಲದಿದ್ದರೆ ಏನು ಮಾಡುತ್ತಿದ್ದೆವು ಎಂದು ತಂದೆ ತಾಯಿಗಳು ಹೇಳುತ್ತಾರೆ.
And she thanked us for praying for them.
ಅವರಿಗಾಗಿ ಪ್ರಾರ್ಥನೆ ಮಾಡಿದ್ದಕ್ಕಾಗಿ ವಂದನೆ ಸಲ್ಲಿಸುತ್ತಾರೆ.
My friend, God will do it for your children too.
ನನ್ನ ಸ್ನೇಹಿತನೇ, ನಿಮ್ಮ ಮಕ್ಕಳಿಗೂ ಕೂಡ ದೇವರು ಅದನ್ನೇ ಮಾಡುವರು.
He'll make you bear fruit from the root to the top.
ಬುಡದಿಂದ ಮೇಲೆಯ ತನಕ ನೀವು ಫಲ ಕೊಡುವಂತೆ ಮಾಡುತ್ತಾನೆ.
Let us pray.
ಪ್ರಾರ್ಥಿಸೋಣ.
Father, I pray your blessings upon your children
ತಂದೆಯೇ, ನಿನ್ನ ಮಕ್ಕಳ ಮೇಲೆ ನಿನ್ನ ಆಶೀರ್ವಾದಕ್ಕಾಗಿ ನಾನು ಬೇಡುತ್ತೇನೆ.
as they are sowing their lives into your hands,
ಅವರ ಜೀವಿತ ನಿನ್ನ ಕೈಯಲ್ಲಿ ಅವರು ಬಿತ್ತುವಾಗ,
as they are sowing their offerings in the ministry,
ಸೇವೆಯಲ್ಲಿ ಅವರ ಕಾಣಿಕೆಯನ್ನು ಬಿತ್ತುವಾಗ,
in Jesus Calls and Sisha.
ಯೇಸು ಕರೆಯುತ್ತಾನೆ ಮತ್ತು ಶೀಶಾಯಲ್ಲಿ
Bless them, Lord.
ಅವರನ್ನು ಆಶೀರ್ವಾದ ಮಾಡು.
Give them hundred times return.
ಕರ್ತನೆ, ನೂರರಷ್ಟು ಹಿಂದಿರುಗುವಿಕೆ ಕೊಡು.
Hundred times returns in everything, Lord.
ಎಲ್ಲದರಲ್ಲಿ ನೂರರಷ್ಟು ಫಲವನ್ನು ಕೊಡು.
If the children have to get into professional education, open the doors for them in the highest place.
ಶಿಕ್ಷಣಕ್ಕಾಗಿ ಉನ್ನತ ವ್ಯಾಸಂಗದಲ್ಲಿ ಕರ್ತನೆ ಅವರ ಮಕ್ಕಳಿಗಾಗಿ ಬಾಗಿಲುಗಳನ್ನು ತೆರೆ.
Provide the finances to care for the children.
ಮಕ್ಕಳಿಗಾಗಿ ಕಾಳಜಿ ವಹಿಸುವುದಕ್ಕಾಗಿ ಅವರಿಗೆ ಆರ್ಥಿಕತೆಯನ್ನು ಒದಗಿಸು.
Let the children get top marks, top pays, and wonderful family life.
ಕರ್ತನೆ, ಮಕ್ಕಳು ಉನ್ನತ ಉದ್ಯೋಗ, ಉನ್ನತ ಸಂಬಳ ಮತ್ತು ಅದ್ಭುತ ಕುಟುಂಬ ಹೊಂದಲಿ.
And let them rise up as entrepreneurs, Lord.
ಹೌದು ಕರ್ತನೆ, ಅವರು ಬಹಳ ದೊಡ್ಡವರಾಗಿ ಅವರ ಮೇಲೆ ಎದ್ದೇಳಲಿ.
Honor them.
ಅವರನ್ನು ಸನ್ಮಾನಿಸು.
Let there be fruits even in the roots, Lord. No more losses for thy children.
ನಿನ್ನ ಮಕ್ಕಳಿಗಾಗಿ ಯಾವ ನಷ್ಟಗಳು ಇಲ್ಲದಿರಲಿ, ಬುಡದಿಂದ ಅವರು ಫಲ ಕೊಡುವಂತರಾಗಲಿ.
I pray your blessings on everyone who is joining me in prayer right now.
ಈಗಲೇ ಪ್ರಾರ್ಥನೆಯಲ್ಲಿ ಸೇರಿಕೊಂಡಂಥ ಪ್ರತಿ ಒಬ್ಬರಿಗಾಗಿ ನಿನ್ನ ಆಶೀರ್ವಾದಕ್ಕಾಗಿ ನಾನು ಪ್ರಾರ್ಥಿಸುತ್ತೇನೆ.
Let their ministry also bear fruit even in the roots until the head, Lord.
ಕರ್ತನೆ, ಬುಡದಿಂದ ತಲೆಯವರೆಗೆ ಅವರ ಸೇವೆಯಲ್ಲಿ ಕೂಡ ಫಲಗಳನ್ನು ಕಾಣಲಿ.
All the funding come to them.
ಎಲ್ಲ ನಿಧಿಯವರಿಗೆ ಬರಲಿ.
Let there be a great increase.
ದೊಡ್ಡ ಹೆಚ್ಚಿಸುವಿಕೆ ಉಂಟಾಗಲಿ.
Thank you for this blessing, Lord.
ಕರ್ತನೆಯ ಆಶೀರ್ವಾದಕ್ಕಾಗಿ ವಂದನೆ.
Thank you for thy children who are partners.
ಪಾಲುದಾರರಾಗಿರುವ ನಿನ್ನ ಮಕ್ಕಳಿಗಾಗಿ ವಂದನೆ.
In Jesus' name, Amen.
ಯೇಸುವಿನ ನಾಮದಲ್ಲಿ Amen.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Join your children in the Jesus Calls Young Partners Plan.
ನಿಮ್ಮ ಮಕ್ಕಳನ್ನು ಯೇಸು ಕರೆಯುತ್ತಾನೆ ಯುವ ಪಾಲುದಾರರ ಯೋಜನೆಯಲ್ಲಿ ಸೇರಿಸಿರಿ.
Yes, more about it.
ಹೆಚ್ಚಿನ ಮಾಹಿತಿ ಇಲ್ಲಿದೆ.
Share this video with as many people as possible. Like it and subscribe.
ಎಷ್ಟು ಜನರಿಗಾಗುತ್ತೋ ಅಷ್ಟು ಜನರಿಗೆ ಅದನ್ನು ಹಂಚಿಕೊಳ್ಳಿರಿ, ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಆಗಿರಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
My friends, I have good news.
ನನ್ನ ಸ್ನೇಹಿತನೇ, ಒಂದು ಶುಭ ಸುದ್ದಿ ಇದೆ.
At the Karunya University, that is Karunya Institute of Technology and Sciences,
ಕಾರುಣ್ಯ ವಿಶ್ವವಿದ್ಯಾಲಯದಲ್ಲಿ
this year the board has decided to give full tuition fee scholarship waiver for deserving Christian students.
ಅರ್ಹವುಳ್ಳ ಕ್ರೈಸ್ತ ವಿದ್ಯಾರ್ಥಿಗಳಿಗೆ ಅಲ್ಲಿ ಟ್ಯೂಷನ್ ವಿದ್ಯಾರ್ಥಿ ವೇತನ ನೀಡಲಾಗುತ್ತಿದೆ. ಬೋರ್ಡ್ ಅದನ್ನು ನಿರ್ಧರಿಸಿದೆ.
If a person qualifies exceptionally well in their plus two and in the Karunya entrance examination, then they will have the scholarship.
ಅವರ ಹನ್ನೆರಡನೇ ತರಗತಿಯಲ್ಲಿ ಮತ್ತು ಕಾರುಣ್ಯ ಪ್ರವೇಶ ಪರೀಕ್ಷೆಯಲ್ಲಿ ಉತ್ತಮವಾಗಿ ಅವರು ಸಾಧನೆ ಮಾಡಿರುವುದಾದರೆ ಮತ್ತು ಅವರು ಈ ವಿದ್ಯಾರ್ಥಿ ವೇತನಕ್ಕೆ ಅರ್ಹರಾಗಿರುತ್ತಾರೆ.
This is for the children of parents who are drawing less than eight lakhs as salary or income in a year.
ಇದು ಆ ಮಕ್ಕಳಿಗೆ ಮತ್ತು ತಂದೆ ತಾಯಿಗಳಿಗೆ ಯಾರು ಪ್ರತಿ ವರ್ಷದ ಆದಾಯ ಎಂಟು ಲಕ್ಷಕ್ಕಿಂತ ಕಡಿಮೆ ಇದೆಯೋ ಅವರಿಗೆ
So apply for admission for these seats.
ಈ ಪ್ರವೇಶಗಳಿಗಾಗಿ ಅರ್ಜಿ ಹಾಕಿರಿ.
Of course, it has to be referred by a church or a diocese.
ಅದು ಒಂದು ಸಭೆ ಮತ್ತು ಅಥವಾ ಡೈಸಿಸ್ ಮೂಲಕ ಪತ್ರ ಹೊಂದಿರಬೇಕು.
You can go to this website, w w w dot karunya dot e d u, and apply.
ನೀವು W W W dot Karunya dot E D U ಅದರಲ್ಲಿ ಹೋಗಿ ಅರ್ಜಿ ಸಲ್ಲಿಸಬಹುದು
You can also call this number for full information.
ಮತ್ತು ಹೆಚ್ಚಿನ ಮಾಹಿತಿಗಾಗಿ ಸಂಖ್ಯೆಗೆ ಕರೆ ಮಾಡಬಹುದು.
Yes, we are opening the portals of Karunya to help the poor, deserving Christian students.
ಅರ್ಹವುಳ್ಳ ಕ್ರೈಸ್ತ ವಿದ್ಯಾರ್ಥಿಗಳಿಗೆ ಸಹಾಯ ಮಾಡಲು ಈ ಪೋರ್ಟಲನ್ನು ಕಾರುಣ್ಯದಲ್ಲಿ ನಾವು ಪ್ರಾರಂಭ ಮಾಡುತ್ತಿದ್ದೇವೆ.
You can apply from any part of India
Bharat ದೇಶದ ಯಾವುದೇ ಭಾಗದಿಂದ ನೀವು ಅರ್ಜಿ ಹಾಕಬಹುದು
and enjoy this blessing to study at Karunya University.
ಮತ್ತು ಕಾರುಣ್ಯ ವಿಶ್ವವಿದ್ಯಾಲಯದಲ್ಲಿ ವ್ಯಾಸಂಗ ಮಾಡುತ್ತಾ ಈ ಆಶೀರ್ವಾದ ನೀವು ಆನಂದಿಸಬಹುದು.